ಆನ್ನನು ಪಾವದ ಕಮ್ಯವೀ ಎನ್ನನು ಪಾವದ ಕಮ್ಯವಿ ಗಮ್ಯ ಅಂದ್ರೆ ಡೆಸ್ಟಿನೇಷನ್ ಲಾಸ್ಟ್ ಸ್ಟಾಪ್ ಏನ್ ಓಡ್ತಾ ಬಸ್ ಓಡ್ತಾ ಓಡುತ್ತಾ ಎಲ್ಲಿ ಹಾದಿ ಹಾದಿರುವರೆಗೆ ದಿಗಂತ ಅದು ಆ ನಂತರ ಹಾದಿ ಇದ್ದಿಲ್ಲ ಅಂದ್ರೆ ಅದು ಗಮ್ಯ ಅಂತ ಲಾಸ್ಟ್ ಸ್ಟಾಪ್ ಅಂದ್ರೆ ನನ್ನ ಅನುಭವ ಎಲ್ತನೋ ಓಡ್ತಾ ಅಲ್ಲಮ್ಮ ಪ್ರಭು ಅಂತ ನಾನೇ ಅಲ್ಲಮ್ಮ ಪ್ರಭು ದಾಟಿರ ನಂತರ ಏನು ಅನುಭವ ಇಲ್ಲ ಅಂತ ಅನುಭವದ ದಿಗಂತ ಬಸ್ ಉಣ್ಣವ್ರು ಹೇಳೋದು ಎನ್ನನುಪಾವ ಗಮ್ಯವೀ ಎನ್ನನುಭಾವಗ ಗಮ್ಯವೀ ಎನ್ನ ರುಹಿನ ವಿಶ್ರಾಮವೀ ಅರುಹಿನ ವಿಶ್ರಾಮವಿ ಅಂತಂದ್ರೆ ಅರ್ಹನು ಕೂಡ ಆ ನಂತರ ಸಾಧ್ಯ ಸತ್ಯ ಇಲ್ಲ ವಿಶ್ರಾಮ ಅಲ್ಲ ದಾಟಿದ ನಂತರ ಅರುಹು ಇಲ್ಲ ಎನ್ನ ರುಹಿನ ವಿಶ್ರಾಮವೀ ಎನ್ನ ಭಾವದ ಬಯಕಿ கம்யவி பாவே கம்யவி என்ன நிசத நிலவே என்ன பரிணாமத மீருவே எண்ணுவே நம்ம சுழுஹு எத்தித்தோக்கம் பிரபுதர் மாயையார் ನಿಮ್ಮ ಸುಳು ಎತ್ತಲಡಾಗಿತ್ತು ನಿಮ್ಮ ನಾಮ ನಿರ್ನಾಮವಾಯಿತಿ ನಿಮ್ಮ ನಾಮ ನಿರ್ನಾಮವಾಯಿತನ್ನನುಭಾವದ ಗಮ್ಯವೀ ಎನ್ನನುಭಾವದ ಗಮ್ಯವಿ ಎನ್ನ ಋವಿನ ವಿಶ್ರಾಮವೀ ಎನ್ನ ಭಾವದ ಬಯಕೆಯೇ ಎಲೆ ಗುರುವೇ ಯಾಕಂದ್ರೆ ಬಸವಣ್ಣನವರು ಅಲ್ಲಂ ಪ್ರಭುದೇವ್ರ ಗುರುಗಳು ಅಲ್ಲಮ್ಮ ಪ್ರಭುದೇವರ ಗುರುವಿನ ಗುರು ಬಸವಣ್ಣವರು ಯಾಕಂದ್ರೆ ಅಲ್ಲಂ ಪ್ರಭುದೇವರೇ ಮುಕ್ತ ಕಟ್ಟದಲ್ಲಿ ಹೇಳಿಕೊಂಡಿದ್ದಾರೆ ತಮ್ಮ ಗುರು ಪರಂಪರೆಯನ್ನು ಅಲ್ಲಿ ಎನ್ನ ಗುರುವಿನ ಗುರು ಬಸವಣ್ಣನನ್ನ ಕಂಗಳ ಮುಂದೆ ಅಂದ್ರೆ ಆದರೆ ಇಲ್ಲಿ ಬಸವಣ್ಣವರು ಕೂಡ ಅಲ್ಲಂ ಪ್ರಭುದೇವರಿಗೆ ಗುರು ಅಂತ ಎಲೆ ಗುರುವೇ ಪರಮ ಗುರುವೇ என்ன குருவே பரம குருவே உடல சங்கைய நல்லி உரியுண்ட கப்புறவாதி எல்லா பிரபுவே என்ன அனு பாவத கம்யவி என்ன அனு பாவத கம்யவி என்ன அருகின விஸ்ராமவி என்ன பாவத ய கே என்ன பாவத வய கேன்ன பாவத வய